ಬೆಂಗಳೂರಿನ ಲಾಡ್ಜ್ ಒಂದರಲ್ಲಿ ಪುತ್ತೂರಿನ ಯುವಕ ಶವವಾಗಿ ಪತ್ತೆಯಾಗಿದ್ದಾನೆ. ಮೃತನನ್ನು ಪುತ್ತೂರು ಮೂಲದ ಇಪ್ಪತ್ತು ವರ್ಷ ತಕ್ಷಿತ್ ಎಂದು ಗುರುತಿಸಲಾಗಿದೆ. ಮಡಿವಾಳದ ಗ್ರ್ಯಾಂಡ್ ಚಾಯ್ಸ್ ಲಾಡ್ಜ್ನಲ್ಲಿ ಘಟನೆ ನಡೆದಿದ್ದು, ಯುವಕನ ಜೊತೆ ಎಂಟು ದಿನಗಳ ಕಾಲ ಇದ್ದ ಯುವತಿ ಎಸ್ಕೇಪ್ ಆಗಿದ್ದಾಳೆ ಎಂದು ವರದಿಯಾಗಿದೆ. ತಕ್ಷಿತ್ ಅಕ್ಟೋಬರ್ ಒಂಬತ್ತರಂದು ತನ್ನ ಪ್ರೇಯಸಿಯಾದ ಕೊಡಗಿನ ವಿರಾಜಪೇಟೆಯ ಹುಡುಗಿಯ ಜೊತೆಗೆ ಬೆಂಗಳೂರಿಗೆ ಬಂದಿದ್ದ. ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಲಾಡ್ಜ್ ಒಂದರಲ್ಲಿ ಇಬ್ಬರು ಅಕ್ಟೋಬರ್ ಒಂಬತ್ತರಂದೇ ರೂಮ್ ಮಾಡಿಕೊಂಡಿದ್ದರು. ಸುಮಾರು ಎಂಟು ದಿನಗಳವರೆಗೆ ಅದೇ ರೂಮಿನಲ್ಲಿದ್ದ ಇಬ್ಬರು ಸ್ವಿಗ್ಗಿ, ಝೊಮ್ಯಾಟೊ ಮೂಲಕ ಊಟ ಆರ್ಡರ್ ಮಾಡಿಕೊಂಡು ತರಿಸಿಕೊಂಡು ತಿನ್ನುತ್ತಿದ್ದರು. ಇಬ್ಬರೂ ಎಲ್ಲೂ ಆಚೆ ಬರುತ್ತಿರಲಿಲ್ಲ. ಬಂದರೆ ರೂಮಿನಿಂದ ಹೊರಗೆ ಬಂದು ಕಾರಿಡಾರ್ನಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದರೆ ಹೊರತು ಮತ್ತೆಲ್ಲೂ ಅವರು ಹೋಗುತ್ತಿರಲಿಲ್ಲ. ಘಟನೆ ನಡೆದ ದಿನವೂ ಸ್ವಿಗ್ಗಿಯ ಮೂಲಕವೇ ಇಬ್ಬರು ಊಟ ತರಿಸಿಕೊಂಡು ಊಟ ಮಾಡಿದ್ದಾರೆ. ಆನಂತರ ಯುವತಿ ಹೋಟೆಲಿನಿಂದ ಹೊರಗೆ ಹೋಗಿದ್ದಾಳೆ. ಅದನ್ನು ಹೋಟೆಲ್ ಸಿಬ್ಬಂದಿ ನೋಡಿದ್ದಾರೆ. ಆದರೆ ಆ ಹುಡುಗ ಮಾತ್ರ ಕೊಠಡಿಯಿಂದ ಹೊರಗೆ ಬಂದಿಲ್ಲ. ಅತ್ತ ಯುವತಿ ಕೂಡ ರೂಮಿನಿಂದ ಆಚೆ ಹೋದವಳು ಕೊಠಡಿಗೆ ವಾಪಸ್ಸಾಗಿಲ್ಲ. ಅನುಮಾನಗೊಂಡ ಹೋಟೆಲಿನ ಸಿಬ್ಬಂದಿ ಕೊಠಡಿಯ ಬಾಗಿಲು ತಟ್ಟಿದ್ದಾರೆ. ಬಾಗಿಲು ತೆರೆದಿಲ್ಲ. ಒಳಗೆ ಹುಡುಗ ಇದ್ದಿದ್ದು ಗೊತ್ತಿದ್ದ ಸಿಬ್ಬಂದಿಗೆ ಅನುಮಾನ ಬಂದಿದೆ. ಮಾಸ್ಟರ್ ಕೀ ಬಳಸಿ ಒಳಗೆ ಹೋಗಿ ನೋಡಿದಾಗ ಆ ಹುಡುಗ ಶವವಾಗಿ ಪತ್ತೆಯಾಗಿದ್ದಾನೆ. ಕೂಡಲೇ ಹೋಟೆಲ್ ಸಿಬ್ಬಂದಿ ಪೊಲೀಸರಿಗೆ ವಿಷಯ ಮುಟ್ಟಿಸಿದರು. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಮಡಿವಾಳ ಪೊಲೀಸರು ಕೇಸ್ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಹುಡುಗ ಹುಡುಗಿ ಏನಾದರೂ ಜಗಳ ಮಾಡಿಕೊಂಡು ಆಕೆ ರೂಮ್ ಬಿಟ್ಟು ಹೋಗಿಯಾದ ನಂತರ ಈ ಹುಡುಗ ಆತ್ಮಹತ್ಯೆ ಮಾಡಿಕೊಂಡನೆ? ಹೋಟೆಲ್ನಿಂದ ಸತತವಾಗಿ ಎಂಟು ದಿನಗಳಿಂದ ಊಟ ತರಿಸಿ ತಿಂದಾದ್ದು, ಕಡೆಯ ದಿನ ತರಿಸಿಕೊಂಡ ಊಟದಿಂದ ಏನಾದರೂ ಫುಡ್ ಪಾಯ್ಸನ್ ಆಗಿದೆಯೇ ಅಥವಾ ಹುಡುಗನಿಗೆ ಹೃದಯಾಘಾತವಾಗಿಯೇ ಎಂಬ ಪ್ರಶ್ನೆಗಳು ಎದ್ದಿವೆ. ಅದರಲ್ಲದೆ ಕಳೆದ ಎಂಟು ದಿನಗಳಿಂದ ರೂಮ್ ಬಿಟ್ಟು ಆಚೆ ಹೋಗದ ಹುಡುಗಿ ಕಡೆಯ ದಿನ ಮಾತ್ರ ರೂಮಿನಿಂದ ಆಚೆ ಹೋಗಿದ್ಯಾಕೆ? ಹಾಗೆ ಹೋದವಳು ಆಕೆ ಏಕೆ ಬರಲಿಲ್ಲ ಎಂಬ ಪ್ರಶ್ನೆಗಳು ಇದ್ದು, ಪೊಲೀಸ್ ತನಿಖೆಯಿಂದಲೇ ಸತ್ಯ ಹೊರಬರಬೇಕಾಗಿದೆ.